ನಮಸ್ತೆ friends, ನಮಸ್ತೆ ಎಲ್ಲರಿಗೂ. Welcome to my channel. ಇವತ್ತು ನನ್ನ ತಮ್ನೇಲ್ ನೋಡ್ತಿದ್ದಾಗೆ ನಿಮಗೆ ಗೊತ್ತಾಗ್ತಿದೆ ಅಲ್ವಾ, ಎವರ್ ಟ್ರೆಂಡಿಂಗ್ ಟಾಪಿಕ್ ಇದಲ್ವಾ, ಅತ್ತೆ ಸೊಸೆ. ಅತ್ತೆ ಸೊಸೆ ಅಂದರೆ ಎವರ್ ಗ್ರೀನ್ ಟಾಪಿಕ್ ಇದು. ಹಿಂದೆನೂ ಇತ್ತು, ಈಗಲೂ ನಡೀತಿದೆ, ಮುಂದೆನೂ ಇರುತ್ತೆ. ಸೊ ಇದೊಂದೊಳ್ಳೆ ಟಾಪಿಕ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಏನಂದರೆ ಅತ್ತೆ ಸೊಸೆ. ಯಾಕೆ ಅತ್ತೆ ಸೊಸೆ ಅಂದರೆ ಯಾವಾಗಲೂ ನಮಗೆ ನೆಗೆಟಿವ್ ಟಾ ಥಾಟ್ಸೇ ಇರುತ್ತೆ. ಏನಂದರೆ ಅತ್ತೆ ಇರಬಾರ್ದು, ಅತ್ತೆ ಸರಿ ಇರಲ್ಲ, ಅತ್ತೆ ತುಂಬಾ ಕೆಟ್ಟೋರು, ಅಯ್ಯೋ ಅತ್ತೆ ಅಂದರೆ ಭಯ, ಅಯ್ಯೋ ಅತ್ತೆ ಇರೋ ಮನೆ ನನ್ಗೆ ಮದುವೆ ಆಗೋದಿಲ್ಲ ಅಂತೆಲ್ಲ ಯೋಚನೆ ಮಾಡ್ತಿರ್ತಾರೆ ಹುಡುಗಿರು. ಅದೇ ರೀತಿ ಅತ್ತೆ ಕೂಡ ನಮ್ಮ ಮನೆಗೆ ಬರೋ ಸೊಸೆಯರು ಒಳ್ಳೆಯವರಾಗಿರಬೇಕು, ನಮ್ಮ ಮನೆಯಲ್ಲಿ ದೀಪ ಬೆಳಗಬೇಕು, ಆ ಆ ಥರ ಅವರು ಒಳ್ಳೆ ಥಾಟ್ಸ್ ಇಟ್ಕೊಂಡೇನೆ ಯೋಚನೆ ಮಾಡ್ತಾಯಿರ್ತಾರೆ. ಆದರೆ ಇವಾಗ ಅಲ್ಲಿ ಏನು ಕ್ಲ್ಯಾಶಸ್ ಆಗುತ್ತೆ ಅನ್ನೋದೇ ನನಗೂ ಗೊತ್ತಾಗ್ತಾಯಿಲ್ಲ. ನಾನು ಒಬ್ಬಳು ಸೊಸೆಯಾಗಿಯೇ ಹೇಳ್ತಾ ಇದ್ದೀನಿ, ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೀನಿ. ಬೆಟರ್ ಆ್ಯಂಡ್ ಬೆಸ್ಟ್ ಅಂತ ಅಂತ ಅಂದರೆ ಅತ್ತೆ ಸೊಸೆ ಫ್ರೆಂಡ್ಸ್ ಆಗಿಬಿಟ್ರೆ ತುಂಬಾ ಚೆನ್ನಾಗಿರುತ್ತಲ್ವ. ಅಂದರೆ ಕೆಲವು ಮನೆಯಲ್ಲಿದ್ದಾರೆ, ನನಗೂ ಅದು ನೋಡಿದ್ದೀನಿ, ನನಗೂ ತುಂಬಾ ಇಷ್ಟ ಆಗಿದೆ. ನಮ್ಮ ಮನೆಯಲ್ಲೂ ಆಲ್ಮೋಸ್ಟ್ ನಾವು ಹಾಗೇ ಇದ್ದೀವಿ. ಅಂದರೆ ಜಗಳಗಳು ಸಣ್ಣ ಪುಟ್ಟ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಅದಕ್ಕೆಲ್ಲ ನಾವು ಇದು ಮಾಡ್ಕೊಳಕ್ಕಾಗೋದಿಲ್ಲ. ಆದರೆ ನಾನು ನಾನು ಸಜೆಸ್ಟ್ ಮಾಡೋದೇನು ಅಂತಂದರೆ, ಈ ಈಗಿನ ಹುಡುಗಿಯರಿಗೆ ಅದು ಮ್ಯಾ ನೆಗೆಟಿವ್ ಥಾಟ್ಸ್ನ ಬಿಟ್ಬಿಡಬೇಕು ಮೈಂಡಿಂದ. ಆದಷ್ಟು ನಾವು ಹೊಸಬ್ರು ಮನೆಗೆ ಹೋಗ್ತೀವಿ, ಹೊಸ ಹೊಸ ಒಂದು ಎನ್ವಿರಾನ್ಮೆಂಟ್ಗೆ ಅಡ್ಜಸ್ಟ್ ಆಗಬೇಕು. ನಮ್ಮ ಮೈಂಡಲ್ಲೆಲ್ಲ ಅದೇ ಥರ ಥಾಟ್ಸ್ ಇತ್ತು ಅಂತಂದರೆ ನಾವು ಖಂಡಿತವಾಗ್ಲೂ ಮನೇಲಿ ಅಡ್ಜಸ್ಟ್ ಆಗ್ತೀವಿ. ಆಮೇಲೆ ಸಪ್ರೇಟಾಗಿರಬೇಕು, ನಾವು ಚಿಕ್ಕದಾಗಿರಬೇಕು ಅನ್ನೋದೆಲ್ಲ ನಮ್ಮ ಮೈಂಡಿಗೆ ಬರೋದಿಲ್ಲ. ಸೊ ಅದೇ ರೀತಿ ಅತ್ತೆಯರು ಕೂಡ ಬರೋ ಸೊಸೆದಿರು ಯಾವತ್ತೂ ಯಾರೂ ಕೆಟ್ಟವರಾಗೋದಿಲ್ಲ. ಯಾಕಂತಂದರೆ ನಾವು ನಮ್ಮಂತೆಯೇ ಇರಬೇಕು, ನಮ್ಮ ರೀತಿಯೇ ನಡಿಬೇಕು ಅಂದರೆ ಕೆಲವೊಂದರಲ್ಲಿ ನಡ್ಸ್ಕೊಳ್ಳೋದು ಒಳ್ಳೆಯದೇ, ಅವ್ರಿಗೆ ಹೇಳ್ಕೊಡೋದೆಲ್ಲ ಒಳ್ಳೆಯದೇ. ಬಟ್ ಏನಂತಂದರೆ ಈಚ್ ಆ್ಯಂಡ್ ಎವ್ರಿಥಿಂಗಲ್ಲೂ ನಮ್ಮಂತೆಯೇ ನಡಿಬೇಕು ಅನ್ನೋದು ಸ್ವಲ್ಪ ತಪ್ಪಾಗುತ್ತೆ. ಸೊ ನಾವು ಈಗ ಹೆಂಗೆ ನಡೀತಾ ಇದೆಯೋ ಆ ಟ್ರೆಂಡಿಗೆ ನಾವು ಹೋಗಬೇಕಾಗುತ್ತೆ. ನಮ್ಮ ಹಳೆ ಕಾಲದಂಗೆ ಇರಿ ಅಂತ ಹೇಳೋದಕ್ಕೂ ಆಗೋದಿಲ್ಲ. ಸೊ ಅದರಿಂದ ನಾನು ಏನು ಹೇಳ್ತೀನಿ ಅಂತಂದರೆ, ಅತ್ತೆಯರಿಗೂ ಅಷ್ಟೇ, ಹೊಸ್ದಾಗಿ ಮನೆಗೆ ಸೊಸೆದಿರು ಬರ್ತಾರೆ, welcome ಮಾಡ್ಕೊಳ್ಳಿ, ಖುಷಿ ಖುಷಿಯಿಂದ ನೋಡ್ಕೊಳ್ಳಿ, ಖುಷಿ ಖುಷಿಯಿಂದ ಇಟ್ಕೊಳ್ಳಿ. ಅವರು ಸೊಸೆದಿರ್ದು ಸ್ವಲ್ಪ ಫಾಸ್ಟ್ ಟೆಕ್ನಾಲಜಿ ಇರುತ್ತೆ, ನೀವು ಸ್ವಲ್ಪ ಫಾಸ್ಟ್ ಆಗಿಬಿಡಿ, ಅಪ್ಡೇಟ್ ಆಗಿಬಿಟ್ರೆ ಯಾವ ಸಮಸ್ಯೆನೂ ಇರೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಜೊತೆ ಜೊತೆಯಾಗಿ ಹೋ ಎಲ್ಲಾದರೂ ಹೋಗಬೇಕು ಅಂದರೆ ಹೋಗ್ಬೋದು, ಬರ್ಬೋದು. ಆ ಥರ ಎಲ್ಲ ನಾವು ಫ್ರೆಂಡ್ಸ್ ಅಂದರೆ ನಾವು ಅತ್ತೆ ಸೊಸೆ ಅನ್ನೋದಕ್ಕಿಂತ ಸ್ವಲ್ಪ ಫ್ರೆಂಡ್ಸ್ ಅನ್ನೋ ಥರ ಒಂದು ಕೊಡೋ ರೆಸ್ಪೆಕ್ಟ್ ಹಾಗೇ ಇರಲಿ, ಅದು ಬದಲಾಗೋದು ಬೇಡ. ಬಟ್ ಏನಂತಂದರೆ ಸ್ವಲ್ಪ ಅತ್ತೆದಿರು ಅಪ್ಡೇಟ್ ಆಗಿಬಿಟ್ರೆ ಸೊಸೆದಿರೂ ಸ್ವಲ್ಪ ಅವರು ಒಂಚೂರು ಹಿಂದಕ್ಕೆ ಬರ್ತಾರೆ ಅಷ್ಟೇ, ತುಂಬ ಹಿಂದಕ್ಕೆ ಬರೋಕ್ಕಾಗೋದಿಲ್ಲ ಅವರು, ಸ್ವಲ್ಪ ಹಿಂದಕ್ಕೆ ಬರ್ತಾರೆ. ಆದರೆ ಸ್ವಲ್ಪ ಅತ್ತೆದಿರು ಒಂಚೂರು ಅಪ್ಡೇಟ್ ಆಗಿಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಆ ಮನೆ ಅಂತೂ ಫುಲ್ ಖುಷಿ ಖುಷಿಯಿಂದ ಇರುತ್ತೆ. ಆಮೇಲೆ ಇದನ್ನೆಲ್ಲ ನೋಡಿಬಿಟ್ಟು ನಮ್ಮ ಹಸ್ಬೆಂಡ್ಸೇನೆ ಹೊಟ್ಟೆ ಕಿಚ್ಚು ಪಡಬೇಕು, ಯಪ್ಪ ಇವರೇನಪ್ಪ ಇಷ್ಟು ಚೆನ್ನಾಗಿದ್ದಾರೆ, ನಮ್ಮನ್ನೇ ಬಿಟ್ಬಿಟ್ರಲ್ಲಪ್ಪ ಅಂತ. ಆ ರೀತಿನಲ್ಲಿ ನಾವು ನಡ್ಕೊಂಡು ಹೋಗಬೇಕು. ಸೊ ಇದೇ ನನ್ನ ಸಜೆಷನ್ನು, ನಾನು ಅನ್ ಮಾಡ್ಕೊಂಡು ಬಂದಿರೋದು ಇದೇ ರೀತಿ. ಸೊ ಅದನ್ನು ನಿಮ್ಮ ಹತ್ರನೂ ಹಂಚ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ. Let me see you to the next video. Thank you.